ಒಂದು ಪ್ರಶ್ನೆ ಕೊಟ್ಟಿದ್ದೆ, ವಾಹಕದ ಪ್ರತಿರೋಧವು ಡ್ಯಾಶ್ ಅನ್ನು ಅವಲಂಬಿಸಿದೆ ಅಂತ. ಅದರಲ್ಲಿ ಅಡ್ಡ ಕೊಯ್ತಕ್ಕೆ ವಿಲೋಮಾನುಪಾತದಲ್ಲಿ ಇರ್ತದೆ, ಈ ರೀತಿಯೆಲ್ಲ ಆಪ್ಷನ್ ಇತ್ತು. ಅದೇ ಸರಿಯಾದ ಉತ್ತರ. ಪ್ರತಿರೋಧ ಅಥವಾ ರೆಸಿಸ್ಟೆನ್ಸ್ ಅಂದರೆ ಏನು, ಅದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಈ ಥರದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು ನೀವು. ರೆಸಿಸ್ಟೆನ್ಸ್ ಅಂದರೆ ಒಂದು ವಾಹಕ, ವಿದ್ಯುತ್ ವಾಹಕ ಇದೆ, ಅದರಲ್ಲಿ ವಿದ್ಯುತ್ ಹಾದು ಹೋಗುವಾಗ ಅದು ನೇರವಾಗಿ ಸೀದಾ ಎಲ್ಲ ವಿದ್ಯುತ್ ಕಂಪ್ಲೀಟಾಗಿ ಹಾದು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದಕ್ಕೆ ಅದರಲ್ಲಿದ್ದಂತಹ ಅಣುಗಳು ಅಡ್ಡಿ ಆಗ್ತವೆ. ಈ ಅಡ್ಡಿ ಜಾಸ್ತಿ ಇದ್ದರೆ ಅದನ್ನು ಹೆಚ್ಚು ಪ್ರತಿರೋಧ ಇದೆ ಅಂತ ಹೇಳ್ತೇವೆ. ಅಂದರೆ ನಿಧಾನವಾಗಿ ವಿದ್ಯುತ್ ಹರಿತಾ ಇದೆ ಒಂದು ವಿದ್ಯುತ್ ತಂತಿಯಲ್ಲಿ ಹೇಳಿದರೆ ಅದರಲ್ಲಿ ಪ್ರತಿರೋಧ ಜಾಸ್ತಿ ಇದೆ ಅಂತ ಹೇಳ್ತೇವೆ. ಇನ್ನು ಕೆಲವದಲ್ಲಿ ತುಂಬ ಫಾಸ್ಟಾಗಿ ಹೋಗ್ತದೆ ಅಂತ ಹೇಳ್ತೇವೆ, ಹೆಚ್ಚು ವಿದ್ಯುತ್ ಅನ್ನೋದು ಹಾದು ಹೋಗಲಿಕ್ಕೆ ಬಿಡ್ತದೆ ಅಂತ ಹೇಳ್ತೇವೆ. ಅಲ್ಲಿ ಪ್ರತಿರೋಧ ಕಡಿಮೆ ಇದೆ ಅಂತ ಅರ್ಥ. ಓಕೆ, ಹಾಗಾದರೆ ಒಂದು ವಸ್ತುವಿನ, ಒಂದು ವಾಹಕ ವಸ್ತುವಿನ ಪ್ರತಿರೋಧದ ಅಂಶ ಯಾವುದನ್ನು ಅವಲಂಬಿಸಿದೆ ಅಂತ ನಿಮಗೆ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆ ಬರ್ತದೆ. ಒಂದನೇದು ವಾಹಕದ ಸ್ವಭಾವ, ಅದು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಂತಹ ವಾಹಕ, ಅಂದರೆ ಅದು ಕಾಪರಿನದ್ದ ಅಥವಾ ಕಬ್ಬಿಣದ್ದ ಯಾವುದರದ್ದು ಅಂತ ಲೆಕ್ಕ. ಎರಡನೇದಾಗಿ ಅದರ ಉದ್ದವನ್ನು ಅವಲಂಬಿಸಿದೆ. ಅದರ ಉದ್ದ ಹೆಚ್ಚಿದ ಹಾಗೆ ಅದರ ಪ್ರತಿರೋಧ ಹೆಚ್ಚಾಗ್ತದೆ, ಉದ್ದ ಹೆಚ್ಚಾದಂತೆ ಪ್ರತಿರೋಧ ಹೆಚ್ಚಾಗ್ತದೆ. ಇನ್ನು ವಾಹಕ ದಪ್ಪ ದಪ್ಪ ಇದೆ, ಜಾಸ್ತಿ ದಪ್ಪ ದಪ್ಪ ಆಗ್ತಾ ಹೋದ ಹಾಗೆ ಅದರ ಪ್ರತಿರೋಧ ಕಡಿಮೆ ಆಗ್ತದೆ, ಅಂದರೆ ವಿಲೋಮಾನುಪಾತದಲ್ಲಿ ಇರ್ತದೆ. ಪ್ರತಿರೋಧ ಕಡಿಮೆ ಆಗ್ತದೆ, ದಪ್ಪ ಹೆಚ್ಚಿರ್ತದೆ ಅಂತ ಅರ್ಥ. ವಿಲೋಮ ಅಂದರೆ ಅರ್ಥ ಆಯ್ತಾ? ದಪ್ಪ ಇದ್ದಷ್ಟು ಪ್ರತಿರೋಧ ಅದರದ್ದು ಕಡಿಮೆ ಇರ್ತದೆ. ಇದಿಷ್ಟು ವಿಷಯಗಳನ್ನು ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್ ಆಗಿ ಬರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ನಿಯಮ ಯಾವುದು ಅಂತ ಕೇಳಿದರೆ ಓಮನ ನಿಯಮ.